ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada News ಚಾನಲ್ಗೆ ಸುಸ್ವಾಗತ. ಕುಷ್ಟಗಿ ತಾಲೂಕಿನ ಸರ್ಕಾರಿ ನೌಕರಿ ಹೆಸರಿನಲ್ಲಿ ವಂಚನೆ ಆರೋಪ ಪರಿಶೀಲನೆ ನಡೆಸುವಂತೆ ಅಧಿಕಾರಿಗಳಿಗೆ ಮನವಿ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಶಿವಪುತ್ರ ಕುಕ್ಕಂಬಕಾಳೆ ಎಂಬ ವ್ಯಕ್ತಿ ಸರ್ಕಾರಿ ನೌಕರಿ ಕೊಡಿಸುವುದಾಗಿ ಹೇಳಿ ಜನರಿಂದ ಹಣವನ್ನು ಪಡೆದು ವಂಚನೆ ಮಾಡುತ್ತಿರುವ ಆರೋಪ ಕೇಳಿ ಬಂದಿದೆ. ಸಿದ್ದು ಪೂಜಾರಿ ಎಂಬುವರು ನೀಡಿರುವ ದೂರಿನ ಪ್ರಕಾರ, ಶಿವಪುತ್ರ ಕುಕುಂಬಕಾಳೆ ಅವರು 3 ವರ್ಷಗಳ ಹಿಂದೆ ಹಣ ಪಡೆದಿದ್ದು, ಇದುವರೆಗೆ ಹಣವನ್ನು ಮರಳಿ ನೀಡಿಲ್ಲ. ಹಣದ ಬಗ್ಗೆ ಪ್ರಶ್ನಿಸಿದರೆ ಬೆದರಿಕೆ ಹಾಕುತ್ತಿರುವುದಾಗಿ ಕೂಡ ಆರೋಪಿಸಲಾಗಿದೆ. ಇನ್ನು ಸಿದ್ದು ಪೂಜಾರಿ ಅವರು ಭಾರತ ಭೀಮಸೇನೆ ಸಂಘಟನೆ ಮೊರೆ ಹೋಗಿದ್ದಾರೆ. ಇದೇ ರೀತಿಯಲ್ಲಿ ಹಲವು ಜನರಿಂದ ಹಣ ಪಡೆದು ವಂಚನೆ ನಡೆಸುತ್ತಿರುವ ಬಗ್ಗೆ ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಈ ಸಂಬಂಧಪಟ್ಟ ಪೊಲೀಸ್ ಹಾಗೂ ಜಿಲ್ಲಾ ಆಡಳಿತಾಧಿಕಾರಿಗಳು ತಕ್ಷಣ ತನಿಖೆ ನಡೆಸಿ ಸತ್ಯಾಸತ್ಯತೆ ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇನ್ನೂ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ, ಇವರನ್ನು ಸಂಪರ್ಕಿಸಿ. 9060014377. Do or Die Kannada News channel, Bagalkot.
ನೋಡಿ, ಈ ವ್ಯಕ್ತಿ ಕಾಣಿಸ್ತಾ ಇದೆ ನೋಡಿ. ಇವನಿಗೆ ನಾನು 1.5 ಲಕ್ಷ ಅಮೌಂಟ್ ಕೊಟ್ಟಿರ್ತೀನಿ. ಕೆಲಸ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಫೇಕ್ ಸರ್ಟಿಫಿಕೇಟ್ಗಳು ಮಾಡಿಸಿ ನನ್ನ ಹತ್ರ ದುಡ್ಡು ತೊಗೊಂಡಿರ್ತಾನೆ. ಆಮೇಲೆ ಇಲ್ಲಿವರೆಗೂ ಯಾವುದೇ ದುಡ್ಡು ನಾನು ಕೊಟ್ಟಿಲ್ಲ. ಅವ್ರ ಮನೆಗೆ ತುಂಬ ಸರ್ತಿ ನಾನು ಹೋಗಿ ಬಂದಾಯಿತು, ಒಂದು 2-3 ಸರ್ತಿ ಹೋಗಿ ಬಂದಾಯಿತು. ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಬರೇ ಕತೆಗಳು ಹೇಳ್ತಾ ಇದ್ದಾನೆ. ಅವ್ರ ಮನೆಗೆ ಹೋಗಿ ಬರೋಕ್ಕೆ ನನಗೊಂದು 20,000 ರಿಂದ 30,000 ಖರ್ಚಾಗಿದೆ. ಟೋಟಲ್ ನನಗೆ 1.5 ಲಕ್ಷ ಕೊಡ್ಬೇಕು ಅವನು. ಕೊಡ್ತಾ ಇಲ್ಲ ಅಮೌಂಟು. ಬರೀ ನಾಳೆ, ಸುಮಾರು 2.5 ವರ್ಷದಿಂದ ಕೊಡ್ತೀನಿ ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಈ ಥರ ಅವನು ತುಂಬ ಜನರಿಗೆ ಫ್ರಾಡ್ ಮಾಡಿದ್ದಾನೆ. ಸುಮಾರು ಜನಗಳಿಗೆ ಈ ಥರ ಫ್ರಾಡ್ ಮಾಡಿದ್ದಾನೆ ಇವನು. ಯಾವ ಕೆಲಸನೂ ಆಗಲ್ಲ ಇವನ ಕಡೆಯಿಂದ. ನಮ್ಮ ಅಮೌಂಟ್ ಬೇಕು, ನಮ್ಗೆ ಏನು ಮಾಡ್ಬೇಕಂತ ನೆಕ್ಸ್ಟು ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ಇದು ನಮ್ಮ ಅಮೌಂಟ್ ಸ್ವಲ್ಪ ಬರುವ ಹಾಗೆ ಮಾಡಿ ದಯವಿಟ್ಟು. Thank you.
ನಮಸ್ಕಾರ ಎಲ್ಲರಿಗೂ. ಈಗ ನೀವು ನೋಡಿದಂತ ಕುಷ್ಟಗಿಯಲ್ಲಿ ಶಿವಪುತ್ರ ಅಂತೇಳಿ ಬಸ್ ಸ್ಟ್ಯಾಂಡ್ ಹತ್ರ ಮನಿ ಐತಿ. ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತೇಳಿ ಜನರಿಗೆ ವಂಚನೆ ಮೋಸ ಮಾಡ್ತಾನೆ. ನೌಕರಿ, ಸರ್ಕಾರಿ ನೌಕರಿ ಬರ್ಬೇಕಂದ್ರ ಹಂಗ ಬರಂಗಿಲ್ಲ. ಈಗ ಎಲ್ಲ ಆನ್ಲೈನ್ ಐತಿ. ಕೊಡೋರು ಸ್ವಲ್ಪ ನೋಡಿ ಕೊಡ್ರಿ. ಯಾಕಂತಂದ್ರ ಇದು ಸೇವಾ ಸಿಂಧು ಆ್ಯಪ್. ಇವ ಶಿವಪುತ್ರ ಒಂದು ಸಿದ್ದರಾಮಯ್ಯ ಅವರಿಗೆ ಒಂದು ಲೆಟರ್ ಬರ್ದಾನ. ಸಿದ್ದರಾಮಯ್ಯ ಸರಿಗೆ ಒಂದ್ ಲೆಟರ್ ಬರೆದಿ, ಈ ಡಿಪಾರ್ಟ್ಮೆಂಟ್ನಾಗ ಈ ಹುದ್ದೆ ಖಾಲಿ ಐತೆ ಅಂತ ಹೇಳಿ ಒಂದ್ ಲೆಟರ್ ಬರ್ದಾನ. ಆ ಲೆಟರ್ ಮುಖಾಂತರ ಇವರಿಗೆ ನೌಕರಿ ಹೆಂಗ್ ಸಿಕ್ತಿರ್ಬೇಕು, ಅದ ವಿಚಾರ ಮಾಡ್ರಿ. ಈ ತರ ಎಲ್ಲಾ ಕಡೆ ಅದಾರ ವಂಚನೆ ಮೋಸ ಮಾಡೋರು. ನೌಕರಿ ಕೊಡ್ತೀನಿ ಅಂತ ಹೇಳಿ, ಸರ್ಕಾರಿ ನೌಕರಿ ಕೊಡ್ತೀನಿ ಅಂತ ಹೇಳಿ. ಈ ಸರ್ಕಾರಿ ನೌಕರಿ ಇಂಥವ್ರ ಕೈಲಿ ಬರಂಗಿಲ್ಲ, ಎಲ್ಲ ಆನ್ಲೈನ್ ಮುಖಾಂತರ ಐತಿ. ಸ್ವಲ್ಪ ಕೊಡೋರು ಸ್ವಲ್ಪ ವಿಚಾರ ಮಾಡಿ ಕೊಡ್ರಿ. ಈಗ ಇವ ಹಣ ವಾಪಸ್ ಕೇಳಿದ್ರೆ ಧಮಕಿ ಮಾಡೋದು, ಈಗಿಲ್ಲ ಆಮೇಲೆ ಕೊಡ್ತೀನಿ, ಈ ಟೈಪ್ ಮಾಡಿ ಒಂದು 3 ವರ್ಷ ಮಾಡ್ಯಾನು. ಇಲ್ಲಿ ನಮ್ ಜಿಲ್ಲೆದಾಗೂ ಅದ, ಇಲ್ಲಿ ನೌಕರಿ ಕೊಡಿಸ್ತೀನಿ ಹಂಗ ಹಿಂಗ ಅಂತೇಳಿ ರೊಕ್ಕ ತಿಂದಿ ಪಾಪ ಬಡ ಜನರಿಗೆ ಬಹಳ ಮೋಸ ಮಾಡಾಕತ್ತಾರ. ಸ್ವಲ್ಪ ಇದರ ಬಗ್ಗೆ ಸರ್ಕಾರ ನಿಗಾ ವಹಿಸಬೇಕು. ನಮಸ್ಕಾರ.